DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ನೂತನವಾಗಿ ಪ್ರಾರಂಭವಾಗುವ ಪ್ರಜಾಸೌಧ ನೂತನ ಕಟ್ಟಡ ಪರಿಶೀಲನೆಗಾಗಿ ತಾಳಿಕೋಟಿ ಪಟ್ಟಣದ ಸರ್ವೆ ನಂಬರ್ ಆರುನೂರ ಇಪ್ಪತ್ತ್ಮೂರು ಸ್ಥಳ ಬ್ರಿಲಿಯಂಟ್ ಶಾಲೆ ಹತ್ತಿರ ಮಾನ್ಯ ವಿಜಯಪುರ ಜಿಲ್ಲಾಧಿಕಾರಿಗಳು ಟಿ ಭೂಬಾಲನ್ ಸ್ಥಳವನ್ನು ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ಕೀರ್ತಿ ಚಾಲಕ್ ಮೇಡಂ, ಪುರಸಭೆ ಮುಖ್ಯಾಧಿಕಾರಿಗಳು ಮೋಹನ್ ಜಾಧವ್, ಕಂದಾಯ ನಿರೀಕ್ಷಕರಾದ ಸಿಂದಗಿ ಸರ್, ಉದ್ಯಮಿ ಪ್ರಭುಗೌಡ ಮದರ್ಕಲ್, ಸಿದ್ಧಾರ್ಥ ಕಟ್ಟಿಮನಿ, ನಾಗೇಶ್ ದಂಡಿನ್, ಯಮನಪ್ಪ ಚಮ್ಲಾಪುರ್, ಜಮಾದಾರ್ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ನಜೀರ್ ಚೌರ್ಗಸ್ತಿ, D M S news, Talikote.
ನೀವು ದಾನ ಕೊಡ್ತೀನಿ ಅಂತಿದ್ರೆ, ನಾವು ಅಕ್ವಿಷನ್ ಮಾಡ್ಕೊಂತಿದ್ರೆ?
ಇಲ್ಲ, ದಾನ ಕೊಡ್ತೀನಿ ಅಂತ.
ಎರಡು ಎಕರೆ ಬೇಕಂತ ದಾನ ಕೊಡೋಣ. ಒಂದು ಎಕರೆ.
ಒಂದು.
ಅಕ್ವಿಷನ್.